ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಕೆಲವು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿನ್ನೆಯ ವಿಡಿಯೋದಲ್ಲಿ, ಅಂದ್ರೆ ಈ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ಕವರ್ ಮಾಡಿದ್ದೀನಿ. ಅದರಲ್ಲಿ ಮಿಸ್ ಆಗಿರುವಂತಹ ಕೆಲವು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ಗಿಫ್ಟ್ ನಿಫ್ಟಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ, ನಾವು ಯಾವ ರೀತಿ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಎಸ್ ಬಿ ಐ ಸುದ್ದಿಯಲ್ಲಿರುತ್ತೆ. S B I and P N B ಎರಡು ಬ್ಯಾಂಕ್ಗಳು ಸುದ್ದಿಯಲ್ಲಿರುತ್ತೆ. ಕಾರಣ, ಹಿಂದೆ ಕರ್ನಾಟಕ ಗವರ್ನಮೆಂಟ್ ಎರಡು ಬ್ಯಾಂಕ್ಗಳಲ್ಲಿ ಇರುವಂತಹ ಅಕೌಂಟ್ ಟ್ರಾನ್ಸಾಕ್ಷನ್ ಅನ್ನು ಸ್ಟಾಪ್ ಮಾಡಿ ಅಂತ ತನ್ನ ಡಿಪಾರ್ಟ್ಮೆಂಟ್ ಗಳಿಗೆ ಆರ್ಡರ್ ಮಾಡಿತ್ತು. ಎರಡು ಬ್ಯಾಂಕ್ಗಳು ಸರ್ಕಾರದ ಜೊತೆ ಮಾತುಕತೆ ಆಡಿ ಹದಿನೈದು ದಿನ ಟೈಮ್ ತಗೊಂಡಿದ್ದಾವೆ ಹಿಂದಿನ ಇಶ್ಯೂಸ್ ಏನಿತ್ತು ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ಕರ್ನಾಟಕ ಗವರ್ನಮೆಂಟ್ ಆ ಆರ್ಡರ್ ಅನ್ನು ಹದಿನೈದು ದಿನ ಹೋಲ್ಡ್ ಮಾಡಿದೆ. ಇನ್ ಕೇಸ್ ಹದಿನೈದು ದಿನದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಆಸ್ ಯೂಶುವಲ್ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಎರಡು ಬ್ಯಾಂಕ್ಗಳು ಇವತ್ತು ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು S B I and P N B ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ K P I green energy ಕೂಡ ಸುದ್ದಿಯಲ್ಲಿರುತ್ತೆ. ಈ ಹಿಂದೆ company Q I P announcement ಅನ್ನ ಮಾಡಿತ್ತು, ಅದರಿಂದ ಫಂಡ್ ರೈಸ್ ಅನ್ನ ಮಾಡಿತ್ತು. ಈಗ ಸಕ್ಸಸ್ಫುಲ್ ಆಗಿ ಫಂಡ್ ರೈಸ್ ಮಾಡಿರೋ ಬಗ್ಗೆ ಅಪ್ಡೇಟ್ ಅನ್ನ ಮಾರ್ಕೆಟ್ಗೆ ಕೊಟ್ಟಿದೆ. ನೂರು ಕೋಟಿ ಫಂಡ್ ರೈಸಿಂಗ್ ಆಗಿದೆ ಅಂತ. ಆ ಕಾರಣದಿಂದ K P I green energy ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಮದರ್ಸನ್ ಇಂಟರ್ನ್ಯಾಷನಲ್, ನಿನ್ನೆ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ಇದ್ರ ಬಗ್ಗೆ, ಅಕ್ವಿಸಿಷನ್ ಬಗ್ಗೆ. ಮತ್ತೊಂದು ನ್ಯೂಸ್ ಬಂದಿದೆ. ಕಂಪನಿ ಅಬುಧಾಬಿಯಲ್ಲಿ ನ್ಯೂ ಯೂನಿಟ್ ಇನ್ಕಾರ್ಪೊರೇಟ್ ಮಾಡಿದೆ ಕಾಂಪೊನೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ. ಆ ಕಾರಣದಿಂದ ಕೂಡ ಸುದ್ದಿಯಲ್ಲಿರುತ್ತೆ. ಸಂವರ್ಧನ ಮದರ್ಸನ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಒಳ್ಳೆ ನ್ಯೂಸ್, ತನ್ನ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನ ಅಬುಧಾಬಿಗೂ ಕೂಡ ಎಕ್ಸ್ಟೆಂಡ್ ಮಾಡಿದೆ. ನಂತರ OLA ELECTRIC. OLA ELECTRIC ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಿದೆ. ಇವತ್ತು ಒಂದು ನ್ಯೂಸ್ ಏನಂತಂದ್ರೆ ಪ್ರೈಸ್ ಬ್ಯಾಂಡ್ ಅನ್ನ ಚೇಂಜ್ ಮಾಡಿದ್ದಾರೆ. ಇಪ್ಪತ್ತು ಪರ್ಸೆಂಟ್ ಇರುವಂತದ್ದನ್ನ ಟೆನ್ ಪರ್ಸೆಂಟ್ ಮಾಡಿದ್ದಾರೆ ಪ್ರೈಸ್ ಬ್ಯಾಂಡ್ ಅನ್ನ. ಮ್ಯಾಕ್ಸಿಮಮ್ ಮೇಲೆ ಹೋದ್ರೆ ಇಪ್ಪತ್ತು ಪರ್ಸೆಂಟ್ ಹೋಗೋದಿಲ್ಲ, ಹತ್ತು ಪರ್ಸೆಂಟ್ ಹೋಗ್ಬೋದು, ಅಥವಾ ಕೆಳಗಡೆ ಹೋದ್ರೆ ಟೆನ್ ಪರ್ಸೆಂಟ್ ಹೋಗ್ಬೋದು ಕೆಳಗಡೆ ಕೂಡ. ಪ್ರೈಸ್ ಬ್ಯಾಂಡ್ ಟೆನ್ ಪರ್ಸೆಂಟ್ ಮಾಡಿದ್ದಾರೆ ಇಪ್ಪತ್ತು ಪರ್ಸೆಂಟ್ ಇದ್ದದ್ದನ್ನ. ನಂತರ ಹಿಂದೂಸ್ತಾನ್ ಜಿಂಕ್, ಇದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಕಂಪನಿ ಓ ಎಫ್ ಎಸ್ ಅನ್ನ ಅನೌನ್ಸ್ ಮಾಡಿತ್ತು. ಮೊನ್ನೆ ಇನ್ಸ್ಟಿಟ್ಯೂಷನ್ಸ್ಗೆ ಓಪನ್ ಇತ್ತು, ಇವತ್ತು ರಿಟೇಲರ್ಸ್ಗೆ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಅಪ್ಲೈ ಮಾಡಬಹುದು. ನಾನು ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನಾನಂತೂ ವೇದಾಂತ ಗ್ರೂಪ್ ನ ಷೇರುಗಳನ್ನ ಅವಾಯ್ಡ್ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಟ್ರೈ ಮಾಡಬಹುದು, ಅದು ನಿಮ್ಮ ಇಷ್ಟ. ಜೊತೆಗೆ ಶುಕ್ರವಾರದ ಸೆಷನ್ ಅಲ್ಲಿ ಅರೌಂಡ್ ಒಂಬತ್ತುವರೆ ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಆಫರ್ ಪ್ರೈಸ್ ಇದೆ ನಾನೂರ ಎಂಬತ್ತಾರು, ಅಲ್ಲಿವರೆಗೂ ಏನಾದ್ರು ಬರುತ್ತಾ ಅಥವಾ ಐನೂರ ಹದಿನೆಂಟರಿಂದ ಬೌನ್ಸ್ ಬ್ಯಾಕ್ ಮಾಡುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ಇವತ್ತು ಈ ಸ್ಟಾಕ್ ಅಲ್ಲಿ. ನಂತರ ಬಿ ಪಿ ಸಿ ಎಲ್ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, B P C L plans rupees one point seven lakh crore spend to expand core business new energy foray. ಕಂಪನಿಯ ಕೋರ್ ಬಿಸ್ನೆಸ್ ಏನಿದೆ ಹಾಗೆ ನ್ಯೂ ಎನರ್ಜಿ ಸೆಗ್ಮೆಂಟ್ಸ್ ಏನಿದೆ ಅಲ್ಲಿ one point seven lakh crore invest ಮಾಡುವಂತ ಪ್ಲಾನ್ ಅನ್ನ ಮಾಡಿದೆ. ಆ ಕಾರಣದಿಂದ ಬಿ ಪಿ ಸಿ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಒಂದು ಸರ್ಕಾರಿ ಕಂಪನಿ, ಎಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸರ್ಕಾರಿ ಕಂಪನಿಗಳಲ್ಲಿ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ.
ಫೈವ್ ಇಯರ್ಸ್ ನೋಡಬಹುದು, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಟ್ವೆಂಟಿ ಟ್ವೆಂಟಿ ತ್ರೀ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಟಿಲ್ ಟ್ವೆಂಟಿ ಸೆವೆಂಟೀನ್ ವರೆಗೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಆನಂತರ ಸ್ವಲ್ಪ ಸ್ಟ್ರಗಲ್ ಮಾಡಿದೆ ಅಂತಾನೆ ಹೇಳ್ಬೋದು ಕಂಪನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಬಿ ಪಿ ಸಿ ಎಲ್ ಅನ್ನ. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಇಂಟರ್ ಆರ್ಚ್ ಬಿಲ್ಡಿಂಗ್ ಪ್ರಾಡಕ್ಟ್ಸ್ ಇವತ್ತು I P O open ಆಗ್ತಾ ಇದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, ತ್ರೀ ಟ್ವೆಂಟಿ ಫೈವ್ ರುಪೀಸ್ ಇದೆ, ಅಂದ್ರೆ ಅರೌಂಡ್ ಮೂವತ್ತಾರು ಪರ್ಸೆಂಟ್. ಒಳ್ಳೆ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ, ಒಂದ್ಸಲ ಆ ವಿಡಿಯೋ ಕೂಡ ನೋಡ್ಕೊಳ್ಬಹುದು. ಸೊ ಪ್ರೀಮಿಯಂ ಅಂತೂ ಚೆನ್ನಾಗಿದೆ as of now. So premium ಎಷ್ಟೇ ಇರುತ್ತೆ ಅಂತಲ್ಲ, ಇದು ಚೇಂಜಸ್ ಆಗ್ತಾ ಇರುತ್ತೆ, ಬಟ್ ಕರೆಂಟ್ ಸ್ಟೇಟಸ್ ಅಂತೂ ಚೆನ್ನಾಗಿದೆ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡಬಹುದು. As of now seventy six points ಅಥವಾ zero point three one percent positive performance gift ನಿಫ್ಟಿಯಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ ಇವತ್ತು, ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಮಾರ್ಕೆಟ್ಗಳು ಪಾಸಿಟಿವ್ ಇದೆ, ಕೆಲವು ನೆಗೆಟಿವ್ ಇದಾವೆ. ಇಲ್ಲೇನು ದೊಡ್ಡ ಮಟ್ಟದ ಪಾಸಿಟಿವ್ ಸೆಂಟಿಮೆಂಟ್ ಇಲ್ಲ, ಬಟ್ ಗಿಫ್ಟ್ ನಿಫ್ಟಿ ಅಂತೂ ಪಾಸಿಟಿವ್ ಇದೆ. ಸೊ ನೋಡೋಣ ಯಾವ ರೀತಿ ಮಾರ್ಕೆಟ್ ಇವತ್ತು ಪರ್ಫಾರ್ಮ್ ಮಾಡುತ್ತೆ ಅಂತ. ಏಷ್ಯನ್ ಮಾರ್ಕೆಟ್ಗಳಲ್ಲಿ ಏನು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಆಸ್ ಆಫ್ now ಕಂಡು ಬರ್ತಾ ಇಲ್ಲ, ಬಟ್ ಇನ್ನು ನಮ್ಮ ಮಾರ್ಕೆಟ್ ಓಪನ್ ಆಗ್ಲಿಕ್ಕೆ ಸಮಯ ಇದೆ, ಅಷ್ಟರಲ್ಲಿ ಏನಾದ್ರು ಚೇಂಜಸ್ ಆಗ್ಬೋದೇನೋ. As of now gift Nifty ಅಂತೂ ಚೆನ್ನಾಗಿ ಟ್ರೇಡ್ ಆಗ್ತಾ ಇದೆ. ಇದನ್ನ ನೋಡಿದ್ರೆ ಪಾಸಿಟಿವ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಅಲ್ಲೇನು ಬಿಗ್ ಚೇಂಜಸ್ ಇಲ್ಲ. ಇನ್ ಕೇಸ್ ಇದೇ ರೀತಿ ಒಂಬತ್ತು ಕಾಲ್ವರೆಗೂ ಕಂಟಿನ್ಯೂ ಆದ್ರೆ ಪಾಸಿಟಿವ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಹೋಪ್ ಫಾರ್ the best. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.